ನಮಸ್ತೆ, ನಮ್ಮ ಬನಶಂಕರಿ ಗೊಂಬೆ ಮನೆಗೆ ಸ್ವಾಗತ. ನಾನು ನಿಮ್ಮ ಪೂಜಾ ಪುನೀತ್. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಮ್ಮ ಬನಶಂಕರಿ ಗೊಂಬೆ ಮನೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ದಸರಾ ಹಬ್ಬದ ಪ್ರಯುಕ್ತ ನಮ್ಮ ಸಂಪ್ರದಾಯದಂತೆ ಹತ್ತು ದಿನಗಳ ಪರ್ಯಂತ ದಸರಾ ಗೊಂಬೆಗಳನ್ನು ಕೂರಿಸುತ್ತಿದ್ದೇವೆ. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ವಿಭಾಗಗಳಲ್ಲಿ ಗೊಂಬೆಗಳನ್ನು ಜೋಡಿಸಲಾಗಿದೆ. ರಾಮಾಯಣ, ಮಹಾಭಾರತ, ಭಾಗವತ, ಕೃಷ್ಣನ ವಿವಿಧ ಲೀಲೆಗಳು ಒಳಗೊಂಡಂತೆ ಕಾವೇರಿಯ ಉಗಮ, ಕನಕಧಾರಾ ಸ್ತೋತ್ರ, ಸಮುದ್ರ ಮಂಥನ, ಆಚಾರ್ಯತ್ರಯರು, ಪಂಚತಂತ್ರ ಕಥೆಗಳು ಈ ಗೊಂಬೆಗಳಲ್ಲಿ ಜೋಡಿಸಲಾಗಿದೆ. ಇದರೊಂದಿಗೆ ಕಣ್ಮರೆಯಾಗುತ್ತಿರುವ ಭಾರತೀಯ ಆಟಗಳು, ಆಪರೇಷನ್ ಸಿಂಧೂರ, ಮಹಾಕುಂಭಮೇಳ, ಸ್ವದೇಶಿಯನ್ನು ಬಳಸಿ, ವಿವಾಹ ವೈಭವ, ಮೈಸೂರು ದಸರಾ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜನ್ಮ ಶತಾಬ್ದಿಯನ್ನು ಇಲ್ಲಿ ತೋರಿಸಲಾಗಿದೆ. ಸಾಹಸ ಡಾಕ್ಟರ್ ವಿಷ್ಣುವರ್ಧನ್ ಎಪ್ಪತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇಲ್ಲಿ ಅವರನ್ನು ಸ್ಮರಿಸುತ್ತಿದ್ದೇವೆ ಹಾಗೂ ಭಾರತ ಕೀರ್ತಿಯನ್ನು ಬಾಹ್ಯಾಕಾಶಕ್ಕೆ ತಲುಪಿಸಿದ ಶುಭಾಂಶು ಶುಕ್ಲರವರನ್ನು ನಮ್ಮ ಗೊಂಬೆ ಮನೆಯಲ್ಲಿ ಸ್ಮರಿಸಲಾಗಿದೆ. ದಯಮಾಡಿ ನಮ್ಮ ಬನಶಂಕರಿ ಗೊಂಬೆ ಮನೆಗೆ ಭೇಟಿ ನೀಡಿ ಗೊಂಬೆಗಳನ್ನು ವೀಕ್ಷಿಸಿ. ಧನ್ಯವಾದಗಳು.
ಶರನ್ನವರಾತ್ರಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಹಿಂದೂ ಧರ್ಮದಲ್ಲಿ ಬರ್ತಕ್ಕಂತಹ ಸುದೀರ್ಘವಾದ ಹಬ್ಬಗಳ ಆಚರಣೆ. ದಸರಾ ಅಂದರೆ ಹತ್ತು ದಿನದ ಆಚರಣೆಯ ಒಂದು ದೊಡ್ಡ ಹಬ್ಬ ನಮಗೆ ದಸರಾ ಆಗಿದೆ. ಇದು ಬಿಟ್ಟರೆ ದೀಪಾವಳಿ ಮೂರು ದಿನಗಳು, ಗೌರಿ ಗಣೇಶ ಎರಡು ದಿನಗಳು, ಉಳಿದ ಹಬ್ಬಗಳು ಹತ್ತು ಒಂದು ದಿನ ಬರ್ತದೆ. ಹೀಗೆ ಹತ್ತು ದಿನ ಆಚರಿಸ್ತಕ್ಕಂಥ ದಸರಾ ಮಹೋತ್ಸವದಲ್ಲಿ ಒಂದು ಆಕರ್ಷಣೀಯವಾದದ್ದು, ಪ್ರಮುಖವಾದದ್ದು ಅಂತ ಹೇಳಿದ್ರೆ ಈ ನವರಾತ್ರಿಯಲ್ಲಿ ನಮ್ಮ ಪುರಾಣಗಳ ದೇವತೆಗಳನ್ನ, ಕತೆಗಳನ್ನ ಆಧರಿಸಿ ಬೊಂಬೆಗಳನ್ನ ಕೂರಿಸ್ತಕ್ಕಂಥದ್ದು ನಮ್ಮ ಸಂಪ್ರದಾಯವಾಗಿದೆ. ಇದಕ್ಕೆ ಘಟಸ್ಥಾಪನ ಅಂತ ಕರಿತೀವಿ. ಈ ಬೊಂಬೆಗಳನ್ನ ಹತ್ತು ದಿನಗಳ ಕೂರಿಸಿ ನಾವು ರಾಮಾಯಣ, ಮಹಾಭಾರತ, ಭಾಗವತ ಇದನ್ನ ಏನು ಓದಿದ್ದೀವಿ, ಇದನ್ನೆಲ್ಲವನ್ನು ಸಹ ಗೊಂಬೆಯ ರೂಪದಲ್ಲಿ, ಆ ದೇವತೆಗಳ ರೂಪದಲ್ಲಿ ನಾವು ಪೂಜಿಸಿ ಪೂಜಿಸಿ ಅದನ್ನ ಜನಗಳಿಗೆ ಪರಿಚಯ ಮಾಡಿಸ್ತಕ್ಕಂಥದ್ದು ಒಂದಾದ್ರೆ, ಇವತ್ತಿನ ಕಾಲಘಟ್ಟಕ್ಕೆ ಈ ಬೊಂಬೆ ಪ್ರದರ್ಶನದಲ್ಲಿ ಇವತ್ತಿನ ಸಮಾಜದಲ್ಲಿ ಏನಾಗ್ತಾ ಇದೆ ಅದನ್ನ ಬಿಂಬಿಸ್ತಕ್ಕಂತಹ ಹಲವಾರು ಗೊಂಬೆಗಳನ್ನ ನಾವು ಇಲ್ಲಿ ಇಟ್ಟಿದ್ದೀವಿ. ಹೆಚ್ಚು ಆರ್ನೂರಕ್ಕೂ ಹೆಚ್ಚು ಗೊಂಬೆಗಳಿವೆ. ಭಾಗವತ, ಮಹಾಭಾರತ, ರಾಮಾಯಣದ ಭಗವತಗಳಿಗೆ ನಮ್ಮ ಭಾರತೀಯ ಕ್ರೀಡೆಗಳು ಏನಿದ್ವು, ಮನೆಗಳಲ್ಲಿ ಆಟ ಆಡ್ತಾ ಪರಸ್ಪರ ನಾವು ಅನ್ಯೋನ್ಯತೆಯಿಂದ ಬೆಳೀತಾ ಇದ್ವಿ. ಆದ್ರೆ ಇವತ್ತು ಮೊಬೈಲ್ ಬಂದಾಗ ಅಪ್ಡೇಟ್ ಆಗಿ ನಾವೆಲ್ಲವೂ ಸಹ ಮನೆಗಳಲ್ಲಿ ಒಬ್ರಿಗೊಬ್ರು ಪರಸ್ಪರ ಆಟ ಆಡ್ದೇನೆ ಮೊಬೈಲ್ಗಳಲ್ಲೇ ಮುಳುಗೋಗಿದ್ದೀವಿ. ಅದನ್ನ ಬಿಟ್ಟು ವಾಪಸ್ಸು ನಮ್ಮ ಜನ ಪರಸ್ಪರ ಮನೆಗಳಲ್ಲಿ ಮಾತಾಡಬೇಕು, ಮತ್ತೆ ಆಟ ಆಡಬೇಕು. ಅಳ್ಗುಳಿ ಮನೆ ಚೌಕಾಬಾರ, ಗೋಲಿ ಆಟಗಳು ಇವೆಲ್ಲವೂ ಸಹ ನಮ್ಮ ಮಕ್ಕಳಿಗೆ ಪರಿಚಯ ಆಗಬೇಕು. ಇದರಿಂದ ಪರಸ್ಪರ ಬಾಂಧವ್ಯಗಳು, ಅನ್ಯೋನ್ಯತೆಗಳು ಬೆಳೀತವೆ ಅನ್ನೋ ಉದ್ದೇಶದಿಂದ ಈ ಒಂದು ಆಟಗಳನ್ನ ಇಟ್ಟಿದ್ದೀವಿ. ಮತ್ತೊಂದು, ನಮ್ಮ ಭಾರತದ ಒಂದು ಕಾಶ್ಮೀರದಲ್ಲಿ ಪೆಹಲ್ಗಾಮ್ ಅಟ್ಯಾಕ್ ಏನಾಯಿತು, ಅದನ್ನ ದಿಟ್ಟವಾಗಿ ಎದುರಿಸಿದಂತಹ ಭಾರತೀಯ ಸೇನೆ ಏನಿದೆ, ಅದಕ್ಕೆ ಗೌರವ ಸಮರ್ಪಣೆಯಾಗಿ ಆಪರೇಷನ್ ಸಿಂಧೂರದ ಒಂದು ಮಾಡೆಲ್ ಅನ್ನ ಇಟ್ಟಿದ್ದೀವಿ. ಹಾಗೂ ಒಂದು ಹಳ್ಳಿಯ ಬದುಕು ಹೇಗಿರುತ್ತೆ, ಸ್ವದೇಶಿವನ್ನ ಬಳಸಬೇಕು. ನಾವೆಲ್ಲ ಈ ಗುಟ್ಟಿ ಗುಟ್ಟಿ ಮೊರ ಇವೆಲ್ಲವನ್ನು ಬಳಸ್ತಾ ಇದ್ವಿ. ಇವತ್ತು ಪ್ಲಾಸ್ಟಿಕ್ ಬಂದು ಇವೆಲ್ಲ ಪದಾರ್ಥಗಳನ್ನ ಮಕ್ಕಳಿಗೆ ಪರಿಚಯನೇ ಇರೋದಿಲ್ಲ. ಇಂತಹ ಒಂದು ವಸ್ತುಗಳು ಸಹ ನಮ್ಮ ಮಕ್ಕಳಿಗೆ ಪರಿಚಯ ಆಗ್ಬೇಕು ಅಂತ ಹೇಳಿ ಒಂದು ಗ್ರಾಮೀಣ ಬದುಕು ಹೇಗಿರುತ್ತೆ ಅಂತ ಮಾಡಿದೀವಿ. ಹಾಗೂ ಶುಭಾಂಶು ಶುಕ್ಲಾ ಅವರು ಭಾರತದ ಕೀರ್ತಿಯನ್ನ ಬಾಹ್ಯಾಕಾಶಕ್ಕೆ ತಗೊಂಡೋಗಿದ್ರು, ಅವರನ್ನು ಸಹ ನಾವು ಇಲ್ಲಿ ಸ್ಮರಿಸಿದ್ದೇವೆ. ಹಾಗೂ ಮೈಸೂರಿನ ಅರಮನೆ ಅಂದ್ರೆ ವಿಶ್ವವಿಖ್ಯಾತ ದಸರಾವನ್ನ ನಡೆಸ್ತಕ್ಕಂಥ ಅರಮನೆ, ಅದನ್ನ ನಾವಿಲ್ಲಿಟ್ಟಿದ್ದೀವಿ. ವಿವಾಹಗಳಲ್ಲಿ ಹಲವಾರು ರೀತಿಯ ಇದೆ. ಈ ನಮ್ಮ ಮೈಸೂರಿನ ಭಾಗದ ವಿವಾಹ ಏನಿದೆ, ಇದು ಅತ್ಯಂತ ವೈಭವದಿಂದ ವಿಜೃಂಭಣೆಯಿಂದ ನಡೀತಕ್ಕಂಥ ವಿವಾಹ. ಅದಕ್ಕೆ ಅದನ್ನ ವಿವಾಹ ವೈಭವ ಅಂತ ಮಾಡಿದ್ದೀವಿ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಈ ವರ್ಷ ನಮ್ಮ ನಾಡಗೀತೆಗೆ ನೂರು ವರ್ಷ ಶತಾಬ್ದಿ ಆಗ್ತದೆ. ಆ ಒಂದು ನೂರು ವರ್ಷದ ಶತಾಬ್ದಿ ನಾಡಗೀತೆಯ ನೆನಪು ನಮ್ಗೆಲ್ಲರಿಗೂ ಇರಬೇಕು ಅಂತ ಹೇಳಿ ನಾವು ಒಂದು ಕನ್ನಡದ ಬಾವುಟವನ್ನ ನಮ್ಮ ಬೊಂಬೆ ಮನೆಯಲ್ಲಿ ಇಟ್ಟಿದ್ದೀವಿ. ಹೀಗೆ ಆರ್ನೂರಕ್ಕೂ ಹೆಚ್ಚು ಬೊಂಬೆಗಳನ್ನ ಇಟ್ಟು ಪುರಾಣಗಳಿಂದ ಹಿಡಿದು ಇವತ್ತಿನ ತನಕ ಏನು ನಮ್ಮ ಸಮಾಜದಲ್ಲಿ ನಡೆದಿದೆ ಅದೆಲ್ಲವನ್ನು ಬಿಂಬಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ದೇವೆ. ಸಾರ್ವಜನಿಕರು ಇದನ್ನ ವೀಕ್ಷಿಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್.
ಅಡ್ರೆಸ್ ಹೇಳಿ ಸರ್.
ಮೈಸೂರಿನ ಶ್ರೀರಾಮ್ಪುರ ರಿಂಗ್ ರಸ್ತೆ ಏನಿದೆ, ಎಚ್ ಡಿ ಕೋಟೆ ಸರ್ಕಲ್ ಹತ್ರ ರಿಂಗ್ ರಸ್ತೆ, ಅದ್ರ ಪಕ್ಕ ಮೂಕಾಂಬಿಕಾ ಸಮೃದ್ಧಿ ಬಡಾವಣೆ ಅಂತ ಇದೆ, ಆಲ್ಫಾ ಸ್ಕೂಲ್ನ ಹಿಂಭಾಗ. ಅಲ್ಲಿ ಬಂದ್ರೆ ನಾಲ್ಕನೇ ತಿರುವಿನಲ್ಲಿ ಅರವತ್ಮೂರನೇ ಮನೆ, ಅದರಲ್ಲಿ ಬನಶಂಕರಿ ಬೊಂಬೆ ಮನೆ ಅಂತ ಈ ಒಂದು ಬೊಂಬೆ ಮನೆಯನ್ನ ಮಾಡಿದ್ದೀವಿ. ಸಾರ್ವಜನಿಕರು ಮುಕ್ತವಾಗಿ ಬಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ, ಸಂಜೆ ನಾಲ್ಕರಿಂದ ಎಂಟೂವರೆ ತನಕ ವೀಕ್ಷಣೆ ಮಾಡ್ಕೊಂಡು ಹೋಗ್ಬೋದು. ದಯಮಾಡಿ ಎಲ್ಲರೂ ವೀಕ್ಷಿಸಿ ಇನ್ನು ದಸರಾವನ್ನ ಸಂಭ್ರಮದಿಂದ ಆಚರಿಸಿ ಅಂತ ಹೇಳ್ತೀನಿ.
ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ. ತಿಳಿದ ಮಂದಿ ಕುಂತಿರಿ ಕಿಕ್ಕಿರಿದ ಕತೆ ಕೇಳುವುದಕ್ಕ, ತಿಳಿದ ಮಂದಿ ಕುಂತಿರಿ ಕಿಕ್ಕಿರಿದ ಕತೆ ಕೇಳುವುದಕ್ಕ. ಸುಣ್ಣ ಬೆಣ್ಣೆಯ ಗುರುತ ತಿಳಿದ ನೀವು ಬೆಣ್ಣೆ ಹೀರಬೇಕಾ ಸ್ವಾಮಿ, ಬೆಣ್ಣೆ ಹೀರಬೇಕಾ. ಸುಣ್ಣ ಬೆಣ್ಣೆಯ ಗುರುತ ತಿಳಿದ ನೀವು ಬೆಣ್ಣೆ ಹೀರಬೇಕಾ ಸ್ವಾಮಿ, ಬೆಣ್ಣೆ ಹೀರಬೇಕಾ. ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ. ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ.